ಮಾತರಂ ಮಾತರಂ
ವಂದೇ ಮಾತರಂ,
ಮಾತರಂ ಮಾತರಂ.
ವಂದೇ ಮಾತರಂ.
ಭಾರತೀಯ ಸೇನೆ ಬೆಂಬಲಿಸಿ nagamangala ಪಟ್ಟಣದಲ್ಲಿ ಸತ್ಕೀರ್ತಿನಾಥ ಮಹಾಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ತಿರಂಗ ಯಾತ್ರೆ ಜರುಗಿತು.
ಭಾರತ್ ಮಾತಾ ಕಿ. ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ.
ಪಹಲ್ಗಾಮ್ ದಾಳಿಗೆ ಪ್ರತಿಯಾಗಿ ಉಗ್ರರ ನೆಲೆಗಳನ್ನು ಧ್ವಂಸ ಮಾಡಿದ ಭಾರತೀಯ ಸೈನ್ಯದ ಪರಾಕ್ರಮ ಬೆಂಬಲಿಸಿ ತಿರಂಗ ಯಾತ್ರೆ ನಡೆಸಲಾಯಿತು. ಪಟ್ಟಣದ ಟಿಬಿ ಸರ್ಕಲ್ನಿಂದ ಶುರುವಾದ ಯಾತ್ರೆ ಪ್ರಮುಖ ರಸ್ತೆಯಲ್ಲಿ ಸಂಚರಿಸಿ ತಾಲೂಕು ಕಚೇರಿಯವರೆಗೆ ಸಾಗಿತು.
ಭಾರತೀಯ ಸೈನಿಕರಿಗೆ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.
ನಿವೃತ್ತ ಸೈನಿಕ ನಾರಾಯಣ್ ಮಾತನಾಡಿ, ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿದ ಸಂದರ್ಭದಲ್ಲಿ ಸಹಿಸಿಕೊಳ್ಳಬಹುದು. ಆದರೆ ಅವರು ಭಾರತೀಯ ಹೆಣ್ಣು ಮಕ್ಕಳ ಸಿಂಧೂರ ಅಳಿಸುವ ಹೀನ ಕೃತ್ಯವೆಸಗಿರುವ ಪರಿಣಾಮವಾಗಿ ದೊಡ್ಡ ಮಟ್ಟದಲ್ಲಿ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ನಡೆದಿದೆ. ಇಡೀ ಜಗತ್ತಿಗೆ ಭಾರತದ ಸೈನ್ಯ ಶಕ್ತಿ ಮತ್ತು ಯುಕ್ತಿಯ ಪ್ರದರ್ಶನವಾಗಿದೆ. ಪ್ರತಿಯೊಬ್ಬ ಭಾರತೀಯ ನಾಗರಿಕನೂ ಸೈನಿಕರಿದ್ದಂತೆ. ನಾವು ಇದ್ದಲ್ಲೇ ಸೈನ್ಯವನ್ನ ಬೆಂಬಲಿಸುವ ಕೆಲಸವನ್ನ ನಾವು ಮಾಡಬೇಕು. ನಮ್ಮ ಗಡಿಯಲ್ಲಿ ನಾವು ಇದ್ದೇವೆ ಎಂದುಕೊಂಡು ನಮ್ಮ ದೇಶವನ್ನ ಕಾಪಾಡುವ ನಿಟ್ಟಿನಲ್ಲಿ ಎಲ್ಲರೂ ಹೋರಾಟ ಮಾಡಬೇಕು ಎಂದರು.
ಸಣ್ಣ ಪುಟ್ಟವ ಕ್ಷಮಿಸ್ಕೋಬಹುದು, ಮಕ್ಕಳು ಅಂತಿರುವಾಗ ತಪ್ಪು ಮಾಡೇ ಮಾಡ್ತವೆ, ಖಂಡಿತ ಅದನ್ನ ಸಹಿಸ್ಕೊಂಡ್ ಬರ್ತಾ ಇದ್ದೀವಿ. ಅದು ಸಣ್ಣ ಪುಟ್ಟ ಆಗಿದೆ ಸರಿ, ದೊಡ್ಡದಾದಾಗ ಅದು ಸಹಿಸ್ಕೊಳಕ್ಕಾಗಲ್ಲ. ಸಿಂಧೂರನ್ನೇ ಅಳ್ಸಕ್ ಬಂದಾಗ ಸಹಿಸ್ಕೊಳಕ್ಕಾಗಲ್ಲ. ಆ ಒಂದು ಕಾರಣಕ್ಕೆ ಇಷ್ಟು ದೊಡ್ಡ ಆಪರೇಷನ್ ಆಗಿತ್ತು. ಮಕ್ಕಳು ತಪ್ಪಾದಾಗ ಹೊಡಿತೀವಿ, ಬಡಿತೀವಿ, ತಿದ್ಕೊಳ್ಳಿ ಅಂತ. ಬಟ್ ತಿದ್ಕೊಳ್ಳೋಂಥ ಕಂಡೀಷನ್ ಇರಲಿಲ್ಲ. ಇವಾಗ ಸಿಂಧೂರನ್ನೇ ಅಳಿಸಿದಾಗ ಹುಡುಕಿ ಹುಡುಕಿ ಅಳಿಸಿದ್ರು. ಇದು ಬಹಳ ಬೇಜತಿ, ಒಂಥರ ಬೇಜತಿ ಅಂದ್ರೆ ನಾವೊಂದು ಸೈನಿಕರಾಗಿ ಇಲ್ಲಿ ನಿಂತ್ಕೊಳ್ಳೋದೇ ನೆಲ ಕುಸ್ತು ಬಿಡ್ತದೆ ಅಂತ ಒಂದು ಮಾತು ಅದು. ಆ ಮಾತಲ್ಲಿ ಆದಾಗ ಈ ಆಪರೇಷನ್ ಸ್ಟಾರ್ಟ್ ಆಯ್ತು. ಇಪ್ಪತ್ತೆರಡನೇ ತಾರೀಕು ಇಂಡಿಯಾ ಪ್ರಪಂಚನೇ ಗೊತ್ತಾಗ ಒಂದು ದುಃಖ ಸಂಗ ಸಂಗತಿನ ಕ್ರಿಯೇಟ್ ಮಾಡಿದ್ರು ಈ ಆತಂಕವಾದಿಗಳು. ಅದು ಯಾರು ಸಪೋರ್ಟ್ ಮಾಡಿದಾರೆ ಅಂತ ಎಲ್ಲರಿಗೂ ಗೊತ್ತಿದೆ. ಆ ಆತಂಕವಾದಿಗಳಿಂದ ಇಷ್ಟು ಒಂದು ಕ್ರೂರ, ಕ್ರೂರ ಅಂದ್ರೆ ಒಂದು ಹೆಣ್ಣು ಮಕ್ಕಳನ್ನ ಒಂದು ಸಿಂಧೂರ ಅಳಿಸೋದು ಬಹಳ, ಅದಕ್ಕಿಂತ ಕೆಟ್ಟದ್ದು ಯಾವುದೂ ಇಲ್ಲ ನಾನ್ ತಿಳ್ಕೊಂಡಿದ್ದೀನಿ. ಸೊ ಆ ಒಂದು ಆಪರೇಷನ್ಗೆ ಆಕ್ಷನ್ ತಗೊಂಡ್ರು. ಆಕ್ಷನ್ ಒಂದು ವಾರ ಆಗಿರ್ಬೋದು, ಇದಕ್ಕೆಲ್ಲ ಹಿಂದ್ಗಡೆ ಪ್ಲಾನಿಂಗ್, ಲೀಡರ್ ಇದು ಸ್ಟ್ರಾಂಗ್ ಆಗಿತ್ತು.
ಸತ್ಕೀರ್ತಿನಾಥ ಮಹಾಸ್ವಾಮೀಜಿರವರು ಮಾತನಾಡಿ, ವಿದ್ಯಾಭ್ಯಾಸದ ಸಂದರ್ಭದಲ್ಲಿ ನಾವೆಲ್ಲರೂ ಸ್ವಾತಂತ್ರ್ಯ ಚಳುವಳಿ ಹೇಗೆ ಪ್ರಾರಂಭವಾಗಿದೆ ಎಂಬುದನ್ನು ತಿಳಿದುಕೊಂಡಿದ್ದೇವೆ. ಭಾರತದಲ್ಲಿ ಚಳುವಳಿ ಪ್ರಾರಂಭವಾದ ಸಂದರ್ಭದಲ್ಲಿ ಕಾಶಿಯಲ್ಲಿ ತಿರಂಗ ಯಾತ್ರೆ ಸಂದರ್ಭದಲ್ಲಿ ಚಂದ್ರಶೇಖರ ಆಜಾದ್ ಬ್ರಿಟಿಷ್ ಸೈನ್ಯಾಧಿಕಾರಿಯ ಮೇಲೆ ಕಲ್ಲು ತೂರಿ ಗಾಯಗೊಳಿಸಿ ಬಂಧನಕ್ಕೆ ಒಳಗಾಗುತ್ತಾರೆ. ಆ ಸಂದರ್ಭದಲ್ಲಿ ಬ್ರಿಟಿಷರು ಕ್ಷಮೆ ಕೇಳುವಂತೆ ಹೇಳಿದರೂ ಕ್ಷಮೆ ಕೇಳದೆ ಕೆಚ್ಚೆದೆಯಿಂದ ಹೋರಾಟವನ್ನ ಮಾಡಿದವರು ಅವರು. ಅಂತಹ ಮಹಾನ್ ವ್ಯಕ್ತಿಗಳ ಹೋರಾಟದ ಫಲವೇ ಭಾರತ ಬ್ರಿಟಿಷ್ ಮುಕ್ತ ರಾಷ್ಟ್ರವಾಗಿ ಹೊರಹೊಮ್ಮಿದೆ ಎಂದು ಹೇಳಿದರು.
ಭಾರತೀಯ ಚಳುವಳಿ ಪ್ರಾರಂಭ ಆಗುತ್ತೆ.
ಪ್ರಮುಖ ಬೀದಿಯಲ್ಲಿ ನಾವೀಗ ಹೇಗೆ ತಿರಂಗ ಯಾತ್ರೆಯನ್ನು ಮಾಡ್ಕೊಂಬಂದ್ವಿ, ಅವಾಗ ಕಾಶಿಯಲ್ಲಿ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆದ್ರೆ ಅವತ್ತಿನ ಅಲ್ಲಿ ವಿದ್ಯಾರ್ಥಿಗಳು ಯುವಕರು ನಿಂತ್ಕೊಂಡು ಚಳವಳಿ ಪ್ರಾರಂಭ ಮಾಡ್ತಾರೆ. ಎಲ್ಲ ನಿಂತ್ಕೊಂಡು ನೋಡ್ತಾ ಇರ್ಬೇಕಾರೆ ಆಂಗ್ಲ ಬ್ರಿಟಿಷರ ಒಳಗ ಒಬ್ಬ ಇನ್ಸ್ಪೆಕ್ಟರು ನಮ್ಮ ಭಾರತೀಯರಿಗೆ ತುಂಬಾ ತೊಂದರೆ ಕೊಡ್ತಾ ಇರ್ತಾರೆ. ಅದನ್ನ ನೋಡಿ ಚಂದ್ರಶೇಖರ್ ಆಜಾದ್ಗೆ ಸಹಿಸ್ಕೊಳಕ್ ಆಗೋದಿಲ್ಲ. ಎಲ್ಲ ನಿಂತ್ಕೊಂಡು ನೋಡ್ತಾ ಅವನೇನ್ ಮಾಡ್ತಾನೆ, ಕೆಳಗಡೆ ನೋಡ್ತಾನೆ, ಒಂದು ಸಣ್ಣ ಪುಟ್ಟ ಕಲ್ಲ ಬಿ- ಬಿದ್ದಿರುತ್ತೆ, ತಗೊಂಡು ಹೊಡಿತಾನೆ. ಹೋಗಿ ಆಂಗ್ಲ ಇನ್ಸ್ಪೆಕ್ಟರ್ ತಲೆಗೆ ಬೀಳುತ್ತೆ, ರಕ್ತ ಸುರುತ್ತೆ. ಕ್ರಮೇಣ ಅವನ್ನ ಅಟ್ಟಿಸ್ಕೊಂಡ್ ಬರ್ತಾರೆ ಚಂದ್ರಶೇಖರ್ ಆಜಾದ್ನ. ಆವಾಗ ಅವ್ನ್ ಕರ್ಕೊಂಡ್ ಬಂದಾಗ ಕೇಳ್ತಾರೆ, ಅವ್ರ ಕೇಳ್ತಾರೆ, ಆಗ ನಮ್ಗೆ ಬೇರೆಯವರಾಗಿದ್ರೆ ಸುಳ್ಳು ಹೇಳ್ತಾ ಇದ್ರು, ಹಮ್ ನಮ್ಮ ಭಾರತೀಯರಿಗೆ ಸುಳ್ಳು ಹೇಳಿಲ್ಲ, ಹೌದಾ ನೀನ್ ಹೊಡೆದಿದ್ದು ಆಂಗ್ಲ ಇನ್ಸ್ಪೆಕ್ಟರ್ಗೆ ಅಂತ. ಹೌದು ನಾನು ಹೊಡೆದೆ ಅಂತ. ಯಾಕೆ ಹೊಡೆದೆ? ನಾನು ಆತ್ಮರಕ್ಷಣೆಗೋಸ್ಕರ ಹೊಡೆದೆ, ನನ್ನ ನಾನು ರಕ್ಷಣೆ ಮಾಡ್ಕೋಬೇಕಾಯ್ತು ಹೊಡೆದೆ ಅಂತ ಹೇಳಿ. ಅಂದ್ರೆ ಅಂತ ಪುಟ್ಟ ಕ್ರಾಂತಿಕಾರಿಗೆ ನಮ್ಮ ನಮ್ಮ ದೇಶದ ಮೇಲೆ ಹೆಮ್ಮೆ ಇರ್ತಕ್ಕಂಥದ್ದಾದ್ರೆ ನಾವೆಲ್ಲ ಸೇರ್ಕೊಂಡು ಇವತ್ತು ತಿರಂಗ ಯಾತ್ರೆ ಮಾಡಿದ್ದೀವಿ ನಮ್ಮ ಭಾರತ ದೇಶದಲ್ಲಿ. ಕೊನೆಗೆ ಅವನ್ನ ಬಿಡ್ಲಿಲ್ಲ, ಕೊನೆಗೆ ಹೈಯರ್ ಹೈಯರ್ ಲೆವೆಲ್ಗೆಲ್ಲ ಕರ್ಕೊಂಡು ಹೋಗ್ತಾರೆ. ಕೊನೆಗೆ ಮ್ಯಾಜಿಸ್ಟ್ರೇಟರ್ ಮುಂದೆ ತಂದು ನಿಲ್ಲಿಸ್ತಾರೆ ಚಂದ್ರಶೇಖರ್ ಆಜಾದ್ನ. ಆಗ ಮ್ಯಾಜಿಸ್ಟ್ರೇಟರ್ ಕೇಳ್ತಾರೆ, ಏನಂತ ಕೇಳ್ತಾರೆ, ಹೌದಪ್ಪ ನೀನ್ ಹೊಡೆದಿದ್ದು ಅಂತ. ಹೌದು ನಾ ಹೊಡೆದಿದ್ದು, ಒಂದ್ಸಲಿ ತಪ್ಪಾಯ್ತು ಅಂತ ಕೇಳ್ಬಿಡು, ನಾವು ಬಿಟ್ಬಿಡ್ತೀವಿ ಅಂತ. ಆದ್ರೆ ಚಂದ್ರಶೇಖರ್ ಆಜಾದ್ ಬಿಡ್ಲಿಲ್ಲ. ನೀವು ಅದೇ ಸ್ಲೋಗನ್ ಕೊಡ್ತಾ ಕೂಕೊಂಬಂದ್ರೆ ನೋಡಿ.